ಶಿವಾಜಿ ಜಯಂತಿಯ ಶುಭಾಶಯಗಳು. ಈ ದೇಶದ ಇತಿಹಾಸದಲ್ಲಿ ಕೃಷ್ಣನ ಅನಂತರ ಎದುರಾಳಿಯನ್ನು ಎದುರಾಳಿಯ ರೀತಿಯಲ್ಲಿಯೇ ಬಗ್ಗು ಬಡಿಯುವ ಹಾಗೂ ಪ್ರಾಣಕ್ಕೆ ಪ್ರಾಣ, ಮೋಸಕ್ಕೆ ಮೋಸ ಎನ್ನುವ ರಾಜನೀತಿಯನ್ನು ತೋರಿಸಿಕೊಟ್ಟವರು ಶಿವಾಜಿ ಮಹಾರಾಜರು. ಶ್ರೀಕೃಷ್ಣ ಇದನ್ನು ತೋರಿಸಿಕೊಟ್ಟಿದ್ದಾನೆ. ಆನಂತರ ತೋರಿಸಿಕೊಟ್ಟವ ಶಿವಾಜಿ. ಈ ತತ್ವದ ಮೂಲಕ ಕೊನೆಯ ತನಕವೂ ಬದುಕಿ ತೋರಿಸಿದರು. ಎದುರಾಳಿಯಾಗಿ ನಿಂತ ಶತ್ರುಗಳನ್ನು ಬಿಡಿ, ಮಕ್ಕಳನ್ನು ಕೂಡ ಲೆಕ್ಕಿಸಲಿಲ್ಲ. ಬದುಕಿನ ಧ್ಯೇಯಕ್ಕೆ ಎದುರಾಗಿ ಏನೂ ಇಲ್ಲ ಎನ್ನುವುದನ್ನು ತೋರಿಸಿಕೊಟ್ಟವರು. ನಮ್ಮ ಸುತ್ತಲೂ ನಮ್ಮನ್ನು ನಾಶ ಮಾಡಬೇಕು ಎಂದು ಪಣತೊಟ್ಟವರಿದ್ದಾರೆ. ಅವರಿಗೆ ಅವರ ರೀತಿಯಲ್ಲಿಯೇ ಉತ್ತರಿಸಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವ ತಾಕತ್ತನ್ನು ಶಿವಾಜಿ ನಮಗೆ ಕೊಡಬೇಕು. ಆ ನಿಟ್ಟಿನಲ್ಲಿ ಶಿವಾಜಿ ಜಯಂತಿ ನಮ್ಮ ಬಗೆಯೊಳಗೆ ನಡೆಯಬೇಕು. ಮೊಘಲರ ದಬ್ಬಾಳಿಕೆಯ ಅಟ್ಟಹಾಸವನ್ನು ಮೆಟ್ಟಿ ನಿಂತು ಸ್ವಯಮೇವ ಮೃಗೇಂದ್ರತಾ ಎನ್ನುವ ರೀತಿಯಲ್ಲಿ ಸ್ವಯಂ ಶತ್ರುಗಳ ನಡುವಲ್ಲಿ ಛತ್ರಪತಿಯಾಗಿ ಮೆರೆದವರು ಶಿವಾಜಿ. ಕೊಲ್ಲಲು ಬಂದ ಅಫ್ಜಲ್ ಖಾನ್ ಅವನಿಗೂ ಕೂಡ ಅರಿವಿಲ್ಲದಂತೆ ಸತ್ತು ಬಿದ್ದಿದ್ದ. ಶತ್ರುಗಳ ಎದೆ ಬಗೆದು ಕೋಟೆಗಳ ಮೇಲೆ ಕೋಟೆಗಳನ್ನು ಗೆದ್ದವರು. ನಂಬಿದವರಿಗೆ ಅಭೇದ್ಯವಾದ ಹಾಗೂ ಭದ್ರವಾದ ಬದುಕು ಕೊಟ್ಟವರು. ಕೊನೆಯ ತನಕವೂ ಕೂಡ ಶತ್ರುವಿಗೆ ತಲೆಬಾಗದವರು. ಈ ತಾಕತ್ತು, ಈ ಧೈರ್ಯ, ಈ ಕೆಚ್ಚೆದೆ ನಮ್ಮೊಳಗೆ ಹುಟ್ಟಬೇಕಾದರೆ ಶಿವಾಜಿ ಜಯಂತಿಯಾಗಲೇಬೇಕು. ರಕ್ತದ ಕಣಕಣದಲ್ಲೂ ಕೂಡ ಹಿಂದುತ್ವದ ಅಭಿಮಾನಕ್ಕೆ ಪ್ರತಿಮೂರ್ತಿಯಾಗಿದ್ದವರು ಶಿವಾಜಿ. ಜೈ ಭವಾನಿ, ಜೈ ಶಿವಾಜಿ ಎನ್ನುವ ಘೋಷವಾಕ್ಯದ ಮೂಲಕ ಜಗನ್ಮಾತೆಯನ್ನು ಕ್ಷಣ ಕ್ಷಣಕ್ಕೆ ನೆನೆಯುತ್ತಿದ್ದರು. ರಾಷ್ಟ್ರಪ್ರೇಮ ಹಾಗೂ ದೈವಪ್ರೀತಿಯ ಸಾಕಾರ ಮೂರ್ತಿ. ಆ ಮಟ್ಟಿನ ಹಿಂದುತ್ವ ಹಾಗೂ ದೈವಭಕ್ತಿ, ರಾಷ್ಟ್ರಭಕ್ತಿ ಮೇಳೈಸಿದ ದಿವ್ಯಮೂರ್ತಿ ಶಿವಾಜಿ. ನಮ್ಮೊಳಗೆ ಇಂತಹ ಶಿವಾಜಿ ಹುಟ್ಟುವ ಮೂಲಕ ಶಿವಾಜಿ ಜಯಂತಿಯಾಗಬೇಕು. ಶಿವಾಜಿಯನ್ನು ಕೈ ಹಿಡಿದ ಕಾಡಾಡಿಗಳು ಗೆರಿಲ್ಲಾ ಯುದ್ಧ ತಂತ್ರದ ಮೂಲಕ ಶತ್ರುಗಳನ್ನು ಬಗ್ಗು ಬಡಿದಿದ್ದಾರೆ. ಆ ಮೂಲಕ ಇತಿಹಾಸದಲ್ಲಿ ಸ್ಥಾನಗಿಟ್ಟಿಸಿಕೊಂಡಿದ್ದಾರೆ. ಅದಲ್ಲದೆ ಶಿವಾಜಿಯ ಪ್ರತಾಪಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡ ದಾದಾಜಿ ಕೊಂಡದೇವ, ಬಾಜಿಪ್ರಭು, ತಾನಾಜಿ, ನೇತಾಜಿ, ಕೇವಲ ಕ್ಷೌರಿಕನಾಗಿದ್ದ ಶಿವಕಾಶೀದ, ಹೀಗೆ ಅದೆಷ್ಟೋ ವೀರರು ಶಿವಾಜಿಯನ್ನು ಪಡೆದು ಇತಿಹಾಸದಲ್ಲಿ ಅಜರಾಮರರಾಗಿ ಗುರುತಿಸಿಕೊಂಡಿದ್ದಾರೆ. ನಮ್ಮ ಬದುಕು ಶಿವಾಜಿಯ ಚರಿತ್ರೆಯ ಅವಲೋಕನೆಯಿಂದ ಬದಲಾಗಬಹುದು ಎನ್ನುವ ಕಾರಣಕ್ಕಾಗಿಯಾದರೂ ನಮ್ಮ ಬಗೆಯೊಳಗೆ ಶಿವಾಜಿ ಜಯಂತಿಯಾಗಬೇಕು.
ಸ್ವತಂತ್ರ ಹೈಂದವಿ ಸ್ವರಾಜ್ಯ ಸ್ಥಾಪನೆಗೆ ಶಹಾಜಿಗೆ ತನ್ನ ಮದನ ಮನದಾಳದ ಬಯಕೆ ಅದಮ್ಯವಾಗಿತ್ತು. ಅಸತ್ಯ ಅಧರ್ಮದ ವಿರುದ್ಧ ಹೋರಾಡಲು ಧರ್ಮಾಧಾರಿತವಾದ ರಾಷ್ಟ್ರ ನಿರ್ಮಾಣದ ಅವಶ್ಯಕತೆ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ಧೀರ ಮಗನೊಬ್ಬನನ್ನು ಪಡೆಯಬೇಕು ಎಂದು ಇಚ್ಛೆ ಪಟ್ಟವಳು ತಾಯಿ ಜೀಜಾಬಾಯಿ. ತಂದೆ ತಾಯಿಗಳ ವಿಶ್ವಾಸಕ್ಕೆ, ಅದಮ್ಯವಾದ ಇಚ್ಛೆಗೆ ಹುಟ್ಟಿಕೊಂಡವ ಶಿವಾಜಿ. ಅತ್ಯುತ್ಕಟವಾದ ಇಚ್ಛೆ ಸಾರ್ಥಕವಾಗುತ್ತದೆ ಎನ್ನುವುದಕ್ಕೆ ಶಿವಾಜಿಯ ಈ ಹುಟ್ಟು ಸಾಕ್ಷಿ. ಅಂತಹ ಭಾವನೆಗಳು ನಮ್ಮೊಳಗೆ ಹುಟ್ಟಬೇಕಾದರೆ ಶಿವಾಜಿಯ ಜಯಂತಿ ನಮ್ಮ ಬಗೆಯೊಳಗೆ ಆಗಲೇಬೇಕು. ಪ್ರಾರಂಭದಿಂದ ಕೊನೆಯ ತನಕವೂ ಕೂಡ ಗುರಿ ಹಾಗೂ ದಾರಿ ಎರಡರಲ್ಲೂ ಶಿವಾಜಿಗೆ ದೃಢತೆ ಇತ್ತು, ಅಚಲವಾದ ವಿಶ್ವಾಸವಿತ್ತು, ಅದಮ್ಯವಾದ ಉತ್ಸಾಹವಿತ್ತು. ಅದಕ್ಕೆ ತಾಯಿ ಭವಾನಿಯ ಅನುಗ್ರಹ, ಗುರುಗಳ ಆಶೀರ್ವಾದ ಇದೆಲ್ಲವೂ ಕೂಡ ಸೇರಿಕೊಂಡಿತ್ತು. ಇದು ಶಿವಾಜಿಯ ಸಾಧನೆಗಳ ಗುಟ್ಟು. ಈ ನಿಟ್ಟಿನಲ್ಲಿ ನಮ್ಮ ಬದುಕು ಸಾಗಬೇಕು. ಅದಕ್ಕಾಗಿಯಾದರೂ ನಮ್ಮ ಬಗೆಯೊಳಗೆ ಶಿವಾಜಿಯ ಜಯಂತಿಯಾಗಲೇಬೇಕು. ಮತ್ತೊಮ್ಮೆ ಶಿವಾಜಿ ಜಯಂತಿಯ ಶುಭಾಶಯಗಳು.